ठीक है ಮಾಸ್ಟರ್ಸ್. ಈಗ ನೋಡಿ ಮಾಸ್ಟರ್ಸ್, ಪ್ಲೇಟೋ ಅವ್ರು ಹೇಳ್ತಾರೆ, ಮೊದಲ ಮತ್ತು ಶ್ರೇಷ್ಠ ಗೆಲುವು ಎಂದರೆ ನಿಮ್ಮನ್ನು ನೀವು ಜಯಿಸಿಕೊಳ್ಳುವುದು, ನಿಮ್ಮನ್ನು ನೀವು ಗೆಲ್ಲುವುದು ಅತ್ಯಂತ ಶ್ರೇಷ್ಠ ಗೆಲುವು ಮತ್ತು ಇದೇ ಮೊಟ್ಟ ಮೊದಲ ಗೆಲುವು. ನಿಮ್ಮಿಂದಲೇ ನೀವು ಪರಾಜಿತಗೊಳ್ಳುವುದು ಅತ್ಯಂತ ನಾಚಿಕೆಗೇಡಿತನ ಮತ್ತು ನೀಚತನ. ನಮ್ಮನ್ನ ನಾವು ಗೆಲ್ಲೋದು ಅತ್ಯಂತ ಶ್ರೇಷ್ಠವಾದದ್ದು, ನಮಗೆ ನಾವೇ ಸೋಲೋದು ಅತ್ಯಂತ ನಾಚಿಕೆಗೇಡಿತನ ಮತ್ತು ಅತ್ಯಂತ ನೀಚತನ. ಈಗ ಮಾಸ್ಟರ್ಸ್ ಒಂದು ಪ್ರಶ್ನೆ ಎಲ್ಲರಿಗೂ, ಪ್ರತಿದಿನ ನಾವು ನಮಗೆ ಸೋಲುತ್ತೀವ, ಇನ್ನೊಬ್ಬರಿಗೆ ಸೋಲುತ್ತೀವ? ಆನ್ಸರ್ ಮಾಡಿ. ಸರ್ ಮಾಡದೇ ಇದ್ರೆ ಕ್ಲಾಸ್ ಮುಗೀತು ಅಂತ. ನಮಗೆ ಸೋಲುತ್ತೇವೆ. ಎಸ್, ಸರಿನಾ? ಬೇರೆ ಆನ್ಸರ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ, ಅದೇ ಆದ್ರೆ ಓಕೆ. ನಮಗೆ ನಾವೇ ಸೋಲುತ್ತೇವೆ, ನಮ್ಮನ್ನು ಯಾರೂ ಸೋಲಿಸೋದಿಲ್ಲ. ಅಂದ್ರೆ ಮಾಸ್ಟರ್ಸ್, ನಾವು ಇನ್ನು ನಮ್ಮನ್ನ ಗೆದ್ದಿಲ್ಲ. Same answer. Okay, ನಮ್ಮನ್ನ ನಾವು ಗೆದ್ದಿಲ್ಲ. ಬೆಳಿಗ್ಗೆ खुदा को बाजू में रखिए मैडम, वो बाद में बोलेंगे. ನಮ್ಮನ್ನ ನಾವಿನ್ನೂ ಗೆದ್ದಿಲ್ಲ, ನಮ್ಮೊಳಗಿನ ದೌರ್ಬಲ್ಯಗಳನ್ನ ನಾವಿನ್ನೂ ಗೆದ್ದಿಲ್ಲ. ಅರ್ಥ ಆಗ್ತಾ ಇದೆ ಮಾಸ್ಟರ್ಸ್? ನಮ್ಮ ದೌರ್ಬಲ್ಯಗಳನ್ನ ನಾವು ಗೆಲ್ಲದೇ ಇದ್ದರೆ ನಾವೆಂತ ಸಾಧಕರು, ನಾವೆಂತ ಮಾಸ್ಟರ್? ಗಂಭೀರವಾಗಿ ನಮಗೆ ನಾವೇ ಪ್ರಶ್ನೆ ಹಾಕೋಬೇಕು ಮಾಸ್ಟರ್ಸ್.
ಇನ್ನು ಈ ಸ್ಥಿತಿಯನ್ನ ನಾವು ಪಡ್ಕೊಂಡಿಲ್ಲ ಅಂದ್ರೆ ನಮ್ಮಲ್ಲಿ ಏನ್ ದೋಷ ಇದೆ? ಏನ್ ಸರ್ ಬೇರೆ ಎಲ್ಲರೂ ನೀವು ಥರ್ಡ್ I ಹೆಂಗ್ ಓಪನ್ ಮಾಡ್ಕೊಳ್ಳೋದು, ನಾವು ಆಸ್ಟ್ರಲ್ ಜರ್ನಿ ಹೆಂಗ್ ಓಪ ಇದ್ ಮಾಡೋದು, ಮತ್ತೇನ್ ಮಾಡೋದು ಮತ್ತೇನ್ ಮಾಡೋದು. ಉದಾಹರಣೆ ಏನ್ ಬೇಕು ಮೇಡಮ್? ಲೆಕ್ಕವಿಲ್ದಷ್ಟು ಸಲ ಸೋಲ್ತೀವಿ. ಯಾರಾದ್ರೂ ಎದುರಿಗಿನವರು ಕೋಪ ಬಂದ್ ನಮ್ಮ ಮೇಲೆ ಕೋಪ ಮಾಡಿದಾಗ ನಾವ್ಯಾಕೆ ಕೋಪ ಮಾಡ್ಬೇಕು? ಯಾವತ್ತಾದ್ರೂ ನಮ್ಮನ್ನ ಕೇಳ್ಕೊಂಡಿದೀವ ನಾವು, ನಾನ್ ಯಾಕೆ ಕೋಪ ಮಾಡ್ಬೇಕು? ಇಲ್ಲ, ಇಮಿಡಿಯೇಟ್ ಕೋಪ ಮಾಡ್ತೀವಿ. ಯಾರನ್ನ ಕೇಳಿ ಕೋಪ ಮಾಡ್ತೀವಿ? ಯಾರನ್ನ ಕೇಳಿ ಕೋಪ ಮಾಡ್ತೀವಿ? ಇದೇ ರೀತಿ ಎಲ್ಲವೂ ಯಾರನ್ನ ಕೇಳಿ ನಾವು ಈ ದೌರ್ಬಲ್ಯಗಳನ್ನ ಬೆಳೆಸ್ಕೊಂಡಿದ್ದೀವಿ, ಯಾವ ಕಾರಣಕ್ಕೆ ಈ ದೌರ್ಬಲ್ಯಗಳನ್ನ ಬೆಳೆಸ್ಕೋಬೇಕು? ಅಪ್ನೆ ಆಪ್ ಕೋ ಜವಾಬ್ ದೋ ಮಾಸ್ಟರ್ಸ್. ಈಗ ಹಿಂದಿಯಲ್ಲಿ ಮೇಡಮ್ ಅವರು, ನಾವು ಭಗವಂತನೊಂದಿಗೆ ಸೋಲುತ್ತೆ. ಭಗವಂತನ ಪಕ್ಕಕ್ಕಿಡಿ, ಅವನ್ನ ಮಧ್ಯೆ ತರಬೇಡಿ. ನಿಮ್ದಷ್ಟೇ ಆನ್ಸರ್. ನಮ್ಮನ್ನ ನಾವು ಗೆಲ್ಲೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಸಾಧನೆ ಇನ್ನೂ ಬಹಳ ಅಪೂರ್ಣ ಇದೆ ಅಂತ ಅರ್ಥ. ನಮ್ಮನ್ನ ನಾವು ಶುದ್ಧೀಕರಣ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ರೆ ನಮ್ಮಲ್ಲಿ ಎಷ್ಟೋ ಅಶುದ್ಧತನ ತುಂಬಿರ್ಬೋದು. ನಮ್ಮನ್ನ ನಾವು ಗೆಲ್ಲೋದಕ್ಕೆ ಆಗ ಇನ್ನೂ ಆಗಿಲ್ಲ ಅಂದ್ರೆ ನಮ್ಮಲ್ಲಿ ಎಷ್ಟು ಆ ದೌರ್ಬಲ್ಯಗಳು ತುಂಬಿರ್ಬೋದು. ಲೆಕ್ಕವಿಲ್ಲದಷ್ಟು ದೌರ್ಬಲ್ಯ ಇದೆ. ಆದ್ರೆ ಈಗ ಅದನ್ನು ಗುರುತಿಸುವುದು ಗೊತ್ತಾಗಿದೆ. ಓಕೆ, ಗುಡ್. ದೌರ್ಬಲ್ಯವನ್ನ ಗುರುತಿಸುವುದು ಗೊತ್ತಾದರೆ ಆನಂದ್, ನಾವು ದೌರ್ಬಲ್ಯಗಳನ್ನ ಗೆದ್ದಂತೆ. ಈಗ ನಾನು ಕೋಪಗೊಳ್ತಾ ಇದ್ದೀನ ಯಾರಾದ್ರೂ ಕೋಪ ಮಾಡಿದಾಗ ಅಂತ ನನಗೆ ಗೊತ್ತಾದ್ರೆ ನಾನು ಕೋಪವನ್ನ ಜಯಿಸಿದಂತೆ.
ಇದೇ ರೀತಿ ಎಲ್ಲದಕ್ಕೂ ಅಪ್ಲೈ ಮಾಡಿ. ಮೊದಲು ನಮ್ಮ ದೌರ್ಬಲ್ಯವನ್ನ ನಾವು ಗುರುತಿಸ್ಬೇಕು. ಇಲ್ಲಿವರೆಗೆ ನಾವು ಏನ್ ಮಾಡಿದ್ದೀವಿ ಅಂದ್ರೆ, ಅದ್ರ ಮೇಲೆ ಗಿಲೀಟ್ ಹೊಡ್ಕೊಂಡು ಚೆನ್ನಾಗಿ ಶೈನಿಂಗ್ ಬರೋ ರೀತಿ ಇದ್ವಿ. ಒಳಗೊಳಗೆ ಅದೆಲ್ಲ ದೌರ್ಬಲ್ಯ ಇತ್ತು, ಮೇಲ್ಮೇಲೆ ಗಿಲೀಟ್ ಇತ್ತು. ಈಗ ಸುಮಾರು ಹದಿನೈದು ದಿನದಿಂದ ಏನ್ ಮಾಡ್ತಾ ಇದ್ವಿ, ಆ ಗಿಲೀಟನ್ನ ತೆಗಿತಾ ಇದ್ವಿ. ಹದಿನೈದು ದಿನದಿಂದ ಕ್ಲಾಸ್ ಕೇಳಿ ನೋಡಿ, ಆ ಗಿಲೀಟನ್ನ ತೆಗಿತಾ ಇದ್ವಿ. ಅಂದ್ರೆ ನಮ್ಮೊಳಗೆ ಏನಿದೆಯೋ ಅದನ್ನ ಪ್ರಕಟ ರೂಪದಲ್ಲಿ ನೋಡ್ತಾ ಇದ್ವಿ. ಹಾಗಾದ್ರೆ ಆ ಗಿಲೀಟನ್ನ ತೆಗೆದ ಮೇಲೆ ಆ ಒಳಗಡೆ ಇರೋ ದೌರ್ಬಲ್ಯಗಳನ್ನ ರಿಪೇರಿ ಮಾಡಿ. ಇವತ್ತು ಚಾಲೆಂಜ್ ತಗೊಳ್ಳಿ, ನನಗೆ ನಾನು ಇನ್ನೆಂದೂ ಸೋಲಬಾರದು. ಯಾಕೆಂದ್ರೆ ಇದಕ್ಕಿಂತ ನಾಚಿಕೆಗೇಡಿ ಸಂಗತಿ ಏನಿಲ್ಲ, ಇನ್ನೊಂದಿಲ್ಲ. ಇದಕ್ಕಿಂತ ನೀಚ ಸಂಗತಿ ಇನ್ನೊಂದಿಲ್ಲ. ನಮ್ಮೊಳಗಿನ ದೌರ್ಬಲ್ಯಗಳನ್ನು ಹುಡುಕಿಕೊಳ್ಳುವ ಸಮಯ. ಮಾಸ್ಟರ್ ಆಗ್ಬೇಕಲ್ಲ ಮಾಸ್ಟರ್ಸ್, ಮಾಸ್ಟ್ರಿ ಬರ್ಬೇಕಲ್ಲ ನಮಗೆ, ನಮ್ಮ ಮೇಲೆ ನಮಗೆ ಒಂದು ಪ್ರಭುತ್ವ ಬರ್ಬೇಕಲ್ಲ. ನಾವಿರೋದು ಗುಲಾಮ ಸ್ಥಿತಿನಲ್ಲಿ, ನಮ್ಮ ದೌರ್ಬಲ್ಯಗಳ ಗುಲಾಮ ಸ್ಥಿತಿನಲ್ಲಿ, ಮತ್ತು ನಾವು ಪ್ರಭುತ್ವ ಪಡ್ಕೊಂಡಿದೀವಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಚೆಕ್ ಮಾಡ್ಕೊಳ್ಳಿ, ಯಾವ ರೀತಿ ಗೆಲ್ಲೋದು ನೀವೇ ನಿರ್ಧರಿಸಿಕೊಳ್ಳಿ, ನೀವೇ ನಿರ್ಧರಿಸಿಕೊಳ್ಳಿ. ನಮಗೆ ನಾವೇ ನಿರ್ಧರಿಸಿಕೊಳ್ಬೇಕು. ನಮ್ಮ ಗುರಿ ಯಾರು ನಮ್ಗೆ ಹಾಕಿಕೊಡೋದು, ಯಾಕೆಂದ್ರೆ ನನ್ನೊಳಗೆ ಏನ್ ದೌರ್ಬಲ್ಯ ಇದೆ ದೌರ್ಬಲ್ಯ ಇದೆ ಅಂತ ನನಗ್ ಗೊತ್ತು. ನಾನ್ ಗೆಲ್ಬೇಕು, ನಾನ್ ಗೊತ್ತು ಮಾಡ್ಕೋಬೇಕು, ನಾನೇ ಗೆಲ್ಬೇಕು. ನಾನ್ ಗೊತ್ತು ಮಾಡ್ಕೊಳ್ದೇ ಇದ್ರೆ ಇನ್ನೊಬ್ರು ನಮ್ಮ ದೌರ್ಬಲ್ಯವನ್ನ ಹೇಳಬಾರ್ದು. ಇನ್ನೊಬ್ಬರು ನಮ್ಮ ದೌರ್ಬಲ್ಯ ಏನು ಅಂತ ಇನ್ನೊಬ್ಬರನ್ನ ಕೇಳಿದ್ರೆ ನಮ್ಮ ದೌರ್ಬಲ್ಯ ನಮ್ಗಿನ್ನೂ ಗೊತ್ತಾಗಿಲ್ಲ ಅಂತಾನೆ ಅರ್ಥ. ನೋಡಿ ಮಾಸ್ಟರ್ಸ್ ಹೆಂಗ್ ಮಾಡ್ತಾರೆ. ओके आशा मैडम, आपने कहा हम खुदा से हारते हैं, खुदा को बीच में मत मिलाइए, बीच में मत लाइए, खुदा से कुछ लेना देना नहीं, ये अपने आप से लेना देना है। हर दिन हम खुदा को बीच में नहीं लाते।
हम हर दिन स्वयं दूसरों से भिड़ते हैं, खुदा को बीच में नहीं लाते कि खुदा देखो इसको, नहीं। याद रखिए, अब कितनी बार खुदा को बीच में लाते हैं? खाना खाते समय, सोते समय, उठते समय, दूसरों से बात करते समय, दूसरों को गाली देते समय, दूसरों को नुकसान करते समय, कितनी कितनी छोटी छोटी इसमें हमारी दुर्बलता प्रकट हो जाती है, हमारी कमजोरी प्रकट हो जाती है। तो वहां खुदा को नहीं लाते आप। जब बड़ा सा हादसा होने लगता है तो खुदा को बीच में लाने की कोशिश करते हैं कि हे खुदा मुझे बचाओ, ऐसा करो ऐसा करो। तब तक आप अपनी मर्जी से गाड़ी चलाते हो, और जब एक्सीडेंट होने लगता है तो खुदा को बीच में लाते हो, खुदा मुझे बचाओ। तो ऐसे इस तरह से मनमाने करते हुए गाड़ी चलाने के लिए खुदा ने नहीं कहा था आपसे। गाड़ी गाड़ी चलाते वक्त आपको उसके बारे में जानकारी नहीं थी क्या? इसीलिए आप खुदा को, कोई भी खुदा को बीच में मत लाइए। अगर आप खुदा को बीच में लाएंगे तो पीएसएसएम का वेरी बेसिक प्रिंसिपल अपो दीपो भवा अप्लाई नहीं होता। तुम अपना स्वयं प्रकाश बनो, ये अप्लाई ही नहीं होता, याद रखना। तो अपनी दुर्बलता को पहचानो, अपने आप को जीतो। अपने आप से हारना दुनिया का सबसे शर्मनाक हार, दुनिया का सबसे नीच हार है। तो मास्टर्स आज थोड़ा सीरियस हो जाएंगे। हर दिन हम अपने आप से जीतेंगे, अपने आप से नहीं हारेंगे।
डिसाइड करेंगे आप बुद्धत्व की ओर एक और कदम अपने आप से जीतना। बुद्ध पूर्णिमा सेलिब्रेट करने जा रहे हैं, तो what is the best gift? स्वयं बुद्ध होना सबसे बड़ा गिफ्ट है। अपने आप को झकझोर लीजिए, क्या कमी है मुझ में, क्या कमजोरी है मुझ में, कैसे सुधरना है मुझे, किस तरीके से अलर्ट रहना है, किस तरीके से आगे बढ़ना है, डिसाइड कीजिए आप। समझ गए? कोई सवाल है तो पूछ सकते हैं। ಮಾಸ್ಟರ್ಸ್ ಏನಾದರೂ ಪ್ರಶ್ನೆ ಇದ್ರೆ ಕೇಳಿ. ಬರ್ತಾ ಬರ್ತಾ ಖಡ್ಗದ ಅಲಗಿನ ಮೇಲೆ ನಡೆದಂತೆ ಅನಿಸ್ತಾ ಇದ್ರೆ ಅದು ನಮ್ಮ ಜಾಗರೂಕತೆ ವಿಕಾಸ ಆಗ್ತಾ ಇದೆ ಅಂತ ಅರ್ಥ. ಇನ್ನೂ ಎಚ್ಚರಗೊಳ್ಳದೆ ಇದ್ರೆ ನಾವಿನ್ನೂ ಜಾಗರೂಕತೆಯ ಸಮೀಪ ಬರ್ತಾ ಇಲ್ಲ ಅಂತ. ಏನು ಪ್ರಶ್ನೆ ಇಲ್ಲ ಅಂದ್ರೆ ಸರ್ ಎಲ್ಲರೂ ಬುದ್ಧತ್ವ ಪಡ್ಕೊಂಡ್ಬಿಟ್ಟಿದೀವಿ, ಏನು ಪ್ರಶ್ನೆ ಇಲ್ಲ, ಸೆಷನ್ ಕ್ಲೋಸ್ ಮಾಡೋಣ. Yes, ready? Okay, thank you masters, thank you so much. कल आइए, इसके बारे में और भी आगे बढ़कर चर्चा करेंगे। Thank you, thank you. याद रखिए आज का ये message. Thank you so much. नमस्ते। Thank you sir, thank you.